ನ್ಯೂಸ್ ಅಟ್ ನೈನ್, ಸತ್ಯ ಸಂಗತಿಗಳ ಅನಾವರಣ.
ಕಾಲೇಜು ಸಮೀಪ ತಂಬಾಕು ಮಾರಾಟ ಮಾಡುತ್ತಿದ್ದವರಿಗೆ ಎಚ್ಚರಿಕೆ ಕೊಟ್ಟ ಶಾಸಕ ಬೇಳೂರು ಗೋಪಾಲಕೃಷ್ಣ. ಸಾಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಮುಂಭಾಗದ ಅಂಗಡಿಗೆ ದಾಳಿ. ಗುಟ್ಕಾ, ಪಾನ್, ಸಿಗರೇಟ್ ಮಾರುತ್ತಿದ್ದ ಅಂಗಡಿಗೆ ದಿಢೀರ್ ಭೇಟಿ ಕೊಟ್ಟು ಶಾಕ್. ತಂಬಾಕು ಮಾರಾಟ ಮಾಡಿದ್ರೆ ಅಂಗಡಿ ತೆರವುಗೊಳಿಸುವ ಎಚ್ಚರಿಕೆ. ಶಾಲಾ ಕಾಲೇಜು ಸಮೀಪದಲ್ಲಿ ಗುಟ್ಕಾ, ಪಾನ್, ಸಿಗರೇಟ್ ಮಾರುವುದು ಅಪರಾಧ. ಇವೆಲ್ಲವೂ ಕೂಡ ಮಕ್ಕಳ ಶೈಕ್ಷಣಿಕ ಜೀವನದ ಮೇಲೆ ಗಂಭೀರ ಪರಿಣಾಮ ಬೀರುತ್ತೆ, ಸಮಾಜಕ್ಕೆ ಮಾರಕ ಎಂದು ಎಚ್ಚರಿಕೆ ನೀಡಿದ ಶಾಸಕ ಬೇಳೂರು ಗೋಪಾಲಕೃಷ್ಣ.
ಸೂಪರ್ ಒಂದು ಎರಡು
ಸೂಪರ್ ಕೊಡು. ಇದು ಇದು ಬೇಕು. ಸೂಪರ್ ಕೊಡು. ಸೂಪರ್.
ಅದು ಮಿಕ್ಸ್ ತಂಬಾಕು.
ತಂಬಾಕು ತಂಬಾಕು ಇದು ಎರಡು ಮಿಕ್ಸಾ?
ಅದೇ ಚಿಕ್ಕ ತಂಬಾಕು, ಅದಕ್ಕೆ ಮಿಕ್ಸ್.
ಮತ್ತೆ ಯಾವ್ದಿದೆ? ಅಷ್ಟೇನಾ?
ಸೂಪರ್ ಸೂಪರ್ ಇದೆ.
ಯಾರ್ದು ಅಂಗಡಿ ಇದು? ಇದಿದೆಯಲ್ಲ, ಚೆನ್ನಾಗಿದೆ.
ತಂಬಾಕು.
ಇಲ್ಲಿದೆ ತಂಬಾಕು ಕೊಟ್ಟನಲ್ಲ, ಇಷ್ಟಿದಾವೆ ಇವ್ರ ಹತ್ರ.
ಕಾಲೇಜ್ ಕಾಲೇಜ್ ಕಾಲೇಜ್
ಯಾರ್ದು ಅಂಗಡಿ ಇದು? ಇದು ನಡ್ಸಲ್ಲ? ಯಾವಾಗ ನಡ್ಸೋದು?
ಕಾಲೇಜ್.
ಹಾಂ, ಹತ್ತು ದಿವಸ ಆಯ್ತು. ಯಾರ ಕಾಲೇಜ್ ಹತ್ರ ಯಾಕೆ ಕೊಟ್ಟೆ?
ರಜೆ ಮಾಡಿ ರಜೆ ಐತೆ.
ಯಾವ್ರು ನೀನು? ಯಾವರು? ಇದು ಯಾಕೆ ಮಾಡ್ತೀವಿ? ಯಾವ್ರು ನೀನು? ಎಲ್ಲಿ ಸಾಗರ ಎಲ್ಲಿ?
ಕಟ್ ಮಾಡಲ್ಲ, ಕಟ್ ಮಾಡ್ಬೋದು ಬೇಡ.
ಹಾಂ, ಇದು ಯಾರ್ದು ಅಂಗಡಿ? ಯಾರ್ದು? ಯಾರು? ಹಾಂ, ರಾಜೇಶ. ಖಾಲಿ ಮಾಡಿಸ್ತೀನಿ ಬಿಡೋರು. ಹಾಂ, ಪಾನ್ ಪರಾಗ್ ಮಾಡ್ತೀನಿ ಅಂಗಡಿ ಕಾಲೇಜ್ ಹತ್ರ ನೀನು ಪಕ್ಕಕ್ಕೆ. ಹಾಂ, ಯಾ ಯಾರು ಕಟ್ಟಕ್ಕೆ ಹಿಡಿದಿದ್ದೀವಿ? ಅವ್ರ ಅಪ್ಪನ ಜಾಗ ಇದು. ಹೈವೇ ಜಾಗದಲ್ಲಿ ಕಟ್ಕೊಂಡು ಪಾನ್ ಪರಾಗ್ ಮಾಡ್ತೀವಿ ಅಂಗಡಿ ಹತ್ರ. ಮತ್ತೇನು ಮಾಡ್ತಾ ಇದೀವಿ ಇಲ್ಲಿ? ಹಾಂ, ಅದೇನದು?
ಸಿಗರೇಟ್.
ಹಾಂ, ಓ ಇದು ಮಾಡ್ತೇನೆ ನೀನು.